ಬಂಗಾರ ಪ್ರಿಯರಿಗೆ ಭಾರಿ ದೊಡ್ಡ ಗುಡ್ ನ್ಯೂಸ್. ನೀವೇನಾದರೂ ಚಿನ್ನ ಖರೀದಿಸುವ ಪ್ಲ್ಯಾನ್ನಲ್ಲಿದ್ದರೆ ಸ್ವಲ್ಪ ತಡೆಯಿರಿ. ನಾವು ಹೇಳುವ ದಿನಾಂಕದವರೆಗೂ ಚಿನ್ನ ಖರೀದಿಸಲೇಬೇಡಿ. ಸುಮಾರು ಮೂವತ್ತು ಪ್ರತಿಶತದಷ್ಟು ಭಾರಿ ಕುಸಿತ ಕಾಣಲಿದ್ದು, ಆಭರಣ ಪ್ರಿಯರಿಗಂತೂ ಹಬ್ಬವೋ ಹಬ್ಬ. ಇತ್ತೀಚೆಗೆ ಗಗನ ಮುಟ್ಟಿರುವ ಚಿನ್ನ ಮತ್ತು ಬೆಳ್ಳಿಯ ಬೆಲೆಯಿಂದಾಗಿ ಜನಸಾಮಾನ್ಯರ ಜೀವನದ ಮೇಲೆ ಅತಿ ದೊಡ್ಡ ಪರಿಣಾಮವನ್ನು ಬೀರಿದೆ. ಮದುವೆ ಸೇರಿ ಇತರ ಎಲ್ಲ ಸಮಾರಂಭಗಳಿಗೆ ಅತಿ ಮುಖ್ಯವಾಗಿ ಬಳಕೆ ಮಾಡುವುದೇ ಚಿನ್ನ. ಅದರಲ್ಲೂ ನಮ್ಮ ಭಾರತೀಯ ಮಹಿಳೆಯರಿಗೆ ಚಿನ್ನ ಅಂದರೆ ಪಂಚಪ್ರಾಣ. ದಿನದಿಂದ ದಿನಕ್ಕೆ ಗಗನ ಮುಟ್ಟಿರುವ ಚಿನ್ನದ ಬೆಲೆಯಿಂದಾಗಿ ಚಿನ್ನದ ಅಂಗಡಿಗಳತ್ತ ಮುಖ ಮಾಡಿಯೂ ಕೂಡ ನೋಡದಂತಹ ಪರಿಸ್ಥಿತಿ ಎದುರಾಗಿತ್ತು. ಈಗ ದಿಢೀರನೆ ಚಿನ್ನದ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಕುಸಿತ ಕಾಣಲಿದ್ದು, ನೀವೇನಾದರೂ ಚಿನ್ನ ಖರೀದಿಸುವ ಪ್ಲ್ಯಾನ್ನಲ್ಲಿದ್ದರೆ ಇನ್ನು ಕೆಲವು ದಿನಗಳು ಮಾತ್ರ ತಡೆಯಿರಿ. ದಿಢೀರನೆ ಏರಿಕೆಯಾಗಿರುವ ಚಿನ್ನದ ಬೆಲೆಯಲ್ಲಿ ಮತ್ತೆ ದಿಢೀರನೆ ಇಳಿಕೆಯಾಗಲಿದೆ, ಮೊದಲಿನ ಸ್ಥಿತಿಗೆ ಬಂದು ನಿಲ್ಲುತ್ತದೆ. ಬನ್ನಿ, ನೀವು ಕೂಡ ಚಿನ್ನ ಪ್ರಿಯರಾಗಿದ್ದರೆ ತಪ್ಪದೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ ಹಾಗೂ ಚಿನ್ನದ ಬೆಲೆ ಯಾವಾಗ ಎಷ್ಟು ಇಳಿಕೆಯಾಗಲಿದೆ, ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಾಗಲಿದೆ ಹಾಗೂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಾಗಲಿದೆ, ಜೊತೆಗೆ ಬೆಳ್ಳಿ ಬೆಲೆಯೂ ಕೂಡ ಎಷ್ಟಾಗಲಿದೆ ಎನ್ನುವ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ಈ ವಿಡಿಯೋವನ್ನು ತಪ್ಪದೆ ಕೊನೆವರೆಗೂ ನೋಡಿ. ಇತ್ತೀಚಿನ ದಿನಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ದರಗಳು ದಾಖಲೆಯ ಮಟ್ಟಕ್ಕೆ ಏರಿಕೆ ಕಂಡಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಈಗಿನ ದರಗಳನ್ನು ಹೋಲಿಸಿದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೆಲೆಗಳು ದ್ವಿಗುಣವಾಗಿದ್ದು, ಸಾಮಾನ್ಯ ಖರೀದಿದಾರರ ಮೇಲೆ ದೊಡ್ಡ ಹೊರೆ ಮೂಡಿಸಿದೆ. ಮದುವೆ, ಮುಂಜಿ ಹಾಗೂ ಹಬ್ಬದ ಸಂಭ್ರಮಕ್ಕೆ ಚಿನ್ನ ಬೆಳ್ಳಿ ಖರೀದಿ ಮಾಡಲು ಯೋಜಿಸುತ್ತಿದ್ದವರಿಗೆ ಈ ಏರಿಕೆ ದೊಡ್ಡ ಆಘಾತವಾಗಿ ಪರಿಣಮಿಸಿದೆ. ದೀಪಾವಳಿ ಸಂದರ್ಭದಲ್ಲೂ ದರಗಳು ಗರಿಷ್ಠ ಮಟ್ಟ ತಲುಪಿದ್ದು ಹೂಡಿಕೆದಾರರಲ್ಲಿ ಆತಂಕ ಹೆಚ್ಚಿಸಿದೆ. ಆದರೆ ಈ ಸ್ಥಿತಿ ಶಾಶ್ವತವಲ್ಲವೆಂದು ತಜ್ಞರು ತಿಳಿಸಿದ್ದ ಮುಂದಿನ ದಿನಗಳಲ್ಲಿ ಗಮನಾರ್ಹ ಇಳಿಕೆ ಸಂಭವಿಸಬಹುದು ಎಂದು ಅಂದಾಜಿಸಿದ್ದಾರೆ. ಪ್ರಸ್ತುತ ಮಾರುಕಟ್ಟೆಯ ದರಗಳು: ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಒಂದು ಗ್ರಾಂಗೆ ಹನ್ನೊಂದು ಸಾವಿರದ ಎಂಟುನೂರ ಅರವತ್ತು, ಹತ್ತು ಗ್ರಾಂಗೆ ಒಂದು ಲಕ್ಷದ ಹದಿನೆಂಟು ಸಾವಿರದ ಆರುನೂರು ರೂಪಾಯಿ, ಒಂದು ಸಾರ್ ತೊಂಬತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಹತ್ತು ಗ್ರಾಂಗೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ. ಬೆಳ್ಳಿ ಒಂದು ಗ್ರಾಂ ಇನ್ನೂರ ಏಳು ರೂಪಾಯಿ, ಒಂದು ಕೆಜಿ ಎರಡು ಲಕ್ಷದ ಏಳು ಸಾವಿರ ರೂಪಾಯಿ. ಕಳೆದ ಹತ್ತು ತಿಂಗಳಲ್ಲಿ ಬೆಳ್ಳಿಯ ಬೆಲೆ ದ್ವಿಗುಣ. ಒಂದು ಹಂತದಲ್ಲಿ ಬೆಳ್ಳಿ ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ತಲುಪಿದ್ದರೂ ಬುಧವಾರ ಮೂರು ಸಾವಿರ ರೂಪಾಯಿಯಷ್ಟು ಇಳಿಕೆಯಾಗಿದೆ. ತಜ್ಞರ ಮುನ್ಸೂಚನೆ: ಎಷ್ಟು ಇಳಿಕೆಯಾಗಬಹುದು? ಪೇಸ್ ಮುನ್ನೂರ ಅರವತ್ತು ಮುಖ್ಯ ಜಾಗತಿಕ ತಂತ್ರಜ್ಞ ಅಮಿತ್ ಗೋಯಲ್ ಭಾಷಣ ಪ್ರಕಾರ ಚಿನ್ನ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಕುಸಿತ ಸಂಭವಿಸಬಹುದು. ಹತ್ತು ಗ್ರಾಂ ಚಿನ್ನ ಎಪ್ಪತ್ತೇಳು ಸಾವಿರದ ಏಳ್ನೂರ ಒಂದರ ತನಕ ಇಳಿಯುವ ಸಾಧ್ಯತೆ ಇದೆ. ಬೆಳ್ಳಿ ಸುಮಾರು ಐವತ್ತು ಪರ್ಸೆಂಟ್ ಇಳಿಕೆ ಸಾಧ್ಯ. ಒಂದು ಕೆಜಿ ಬೆಳ್ಳಿ ಎಪ್ಪತ್ತೇಳು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಮಟ್ಟಕ್ಕೆ ಬರಬಹುದು. ಇದಲ್ಲದೆ ಎರಡು ಸಾವಿರದ ಏಳು, ಎರಡು ಸಾವಿರದ ಎಂಟು ಹಾಗೂ ಎರಡು ಸಾವಿರದ ಹನ್ನೊಂದರಲ್ಲಿ ಚಿನ್ನ ನಲವತ್ತೈದು ಪರ್ಸೆಂಟ್ ಕುಸಿತ ಕಂಡ ಇತಿಹಾಸವನ್ನು ಅವರು ಉದಾಹರಣೆ ನೀಡಿದ್ದಾರೆ. ಬೆಳ್ಳಿ ಏರಿಕೆಯ ಪ್ರಮುಖ ಕಾರಣಗಳು: ಹಬ್ಬದ ಋತುವಿನ ಹೆಚ್ಚಿನ ಬೇಡಿಕೆ, ಕೈಗಾರಿಕಾ ಬಳಕೆ ಹೆಚ್ಚಳ, ವಿಶೇಷವಾಗಿ ಸೌರಶಕ್ತಿ, ಎಐ, ಎಲೆಕ್ಟ್ರಿಕ್ ವಾಹನಗಳಲ್ಲಿ. ಪೂರೈಕೆ ಕೊರತೆ, ತಾಮ್ರ ಗಣಿಗಾರಿಕೆ ಸೀಮಿತವಾಗಿರುವುದರಿಂದ ಬೆಳ್ಳಿಯ ಉತ್ಪಾದನೆ ಕಡಿಮೆ. ಯಾವಾಗ ಖರೀದಿ ಸೂಕ್ತ? ತಜ್ಞರ ಅಭಿಪ್ರಾಯ: ಇದೀಗ ಆಕ್ರಮಣಕಾರಿ ಖರೀದಿ ಮಾಡದಿರುವುದು ಉತ್ತಮ. ಬೆಲೆ ಕುಸಿತದಲ್ಲಿ ಹಂತ ಹಂತವಾಗಿ ಖರೀದಿ ಮಾಡುವುದು ಸೂಕ್ಷ್ಮ ತಂತ್ರ. ಬೆಳ್ಳಿಯ ದೀರ್ಘಾವಧಿ ಬೇಡಿಕೆ ಇದ್ದರೂ ತಕ್ಷಣದ ಹೂಡಿಕೆ ಅಪಾಯಕಾರಿಯಾಗಿದೆ. ಎಚ್ಡಿಎಫ್ಸಿ ಸೆಕ್ಯುರಿಟೀಸ್ನ ಅನುಜ್ ಗುಪ್ತಾ ಪ್ರಕಾರ, ಬೆಳ್ಳಿ ದರಗಳು ಇನ್ನೂ ಏರಿಳಿತಗೊಳ್ಳುವ ಸಾಧ್ಯತೆ ಇದೆ. ಅಲ್ಲದೆ ದರ ಇಳಿಕೆಯ ಸಂದರ್ಭದಲ್ಲಿ ಖರೀದಿ ಒಳ್ಳೆಯದು ಎಂದು ಸಲಹೆ ನೀಡಿದ್ದಾರೆ. ಚಿನ್ನ ಬೆಳ್ಳಿಯ ಪ್ರಸ್ತುತ ಏರಿಕೆ ತಾತ್ಕಾಲಿಕವಾಗಿದ್ದು, ತಜ್ಞರ ಪ್ರಕಾರ ಶೀಘ್ರದಲ್ಲೇ ಇಳಿಕೆಯಾಗುವ ಲಕ್ಷಣಗಳು ಸ್ಪಷ್ಟವಾಗಿವೆ. ಹೂಡಿಕೆದಾರರು ತಕ್ಷಣ ಖರೀದಿ ಮಾಡುವ ಬದಲು ಕೆಲವು ದಿನ ಕಾಯುವುದು ಸೂಕ್ತ ಎಂದು ಪರಿಣಿತರು ಸಲಹೆ ನೀಡುತ್ತಿದ್ದಾರೆ.